ಆಮೇಲೆ ಲಂಚು ಆಮೇಲೆ ಗಾಂಧಿ ಸಿ ಪಿ ಗ್ರೌಂಡ್ನಲ್ಲಿ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಸಾರ್ವಜನಿಕ

ಅವ್ರು ಹೇಳೋದು ಬಿಡ ನೀನು ಹೇಳಯ್ಯ ಅವ್ರು ಹೇಳ್ತಾರೆ ಅಂತ ನೀನು ಕೇಳ್ಬಿಡ್ತೀಯೋ ನೀನು ಹೆಣ್ಣು ಆಗೋ ಅಂತಂದ್ರ ಸರ್ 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 ಕಲಬುರ್ಗಿನಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್ ಕಲಬುರ್ಗಿನಲ್ಲಿ ವಿಜಯಪುರದಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್ ತುಂಬಾ ಹೊಡೆದಿದ್ದಾರೆ ಮೂರು ಜನಕ್ಕೆ ಹೊಡೆದಿದ್ದಾರೆ ಸರ್ ಇಟಂಗಿ ಹಟ್ಟಿನವರು ಮಾಲೀಕರು ಹೊಡೆದಿದ್ದಾರೆ ಸರ್ ತುಂಬಾ ಕೆಟ್ಟದಾಗಿ ಅವ್ರ ಮೇಲೆ ಕ್ರಮ ತಗೋತೀವಿ

ಗೊತ್ತಾಯ್ತಾ ಹೇಳಪ್ಪ ಇಲ್ಲಿ ಸಂಬಂಧ ಇಲ್ಲ ಅವರು ರಾಜಕೀಯವಾಗಿ ಉದ್ದೇಶ ಪೂರ್ವಕವಾಗಿ ಇದ್ದಾರೆ ಅನಗತ್ಯವಾಗಿ ಮಾಡ್ತಾರೆ ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ತಗೊಂಡಿದ್ದಾರೆ ಅದನ್ನು ಮುಟ್ಕೋಲು ಹಾಕೊಂಡಿದ್ದೀವಿ ಅಂತ ಹೇಳಿರೋರು ಅವ್ರು ಯಾರು ನನಗೂ ಅವರು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನಗತ್ಯವಾಗಿ ಬಿಜೆಪಿಯವರು ಬೇಕು ಅಂತೇಳಿ ಅದನ್ನು ರಿಲೀಸ್ ಮಾಡಿದ್ದಾರೆ ಅಲ್ಲ ಇಡಿ ಅವ್ರ ಕೈಲಿ ಬಿಡಿ ರಿಲೀಸ್ ಮಾಡಿಸಿದ್ದಾರೆ ರಿಲೀಸ್ ಮಾಡಿದ್ದಾರೆ ಅದು ರಾಜಕೀಯ ಪ್ರೇರಿತವಾದದ್ದು